ಸಂದರ್ಭದಲ್ಲಿ ಹೇಳಬೇಕು, ಡೆಸಿಬಲ್ ಅಂತ ಹೇಳುವಂಥದ್ದು ಯಾಕೆ ಹೇಗೆ ಅಪ್ಲೈ ಮಾಡಬೇಕು? ಈ ಇಲಾಖೆ ಅಧಿಕಾರಿಗಳಿಗೆ ಅವರಿಗೆ ಡೆಸಿಬಲ್ ಅಂತ ಹೇಳುವಂತ ಅರ್ಥವೇ ಗೊತ್ತಿಲ್ಲ. ನಾನಿವತ್ತು ಹೇಳ್ತೇನೆ ಯಾಕೆ ಅಂತ ಕೇಳಿದ್ರೆ, ಡೆಸಿಬಲ್ ಅನ್ನ ಕೇವಲ ಬರುವಂತ ಶಬ್ದವನ್ನ ಕಂಡು, ಈಗ ನಮ್ಮ ಮೊಬೈಲ್ ಅಲ್ಲಿ ಒಂದು ಆಪ್ ಇದೆ, ಅದರಲ್ಲಿ ನಮಗೆ ಗೊತ್ತಾಗ್ತದೆ ಎಷ್ಟು ಡೆಸಿಬಲ್ ಇದೆ. ಕೇವಲ ಅದನ್ನು ನೋಡುದಲ್ಲ, ಡೆಸಿಬಲ್ ಅಲ್ಲಿ ಇರುವಾಗ ಇದ್ದಂತ ಸಂಖ್ಯೆ ಮತ್ತು ಇರುವಂತ ಒಟ್ಟು ಈ ಸಭಾಂಗಣದ ಒಟ್ಟು ಆದಾಯ ಇದನ್ನ ಲೆಕ್ಕಾಚಾರ ಹಾಕಿ ಅದರಿಂದ ಭಾಗಿಸಬೇಕಾದಂತ ಜವಾಬ್ದಾರಿ ಇದೆ. ಕೇವಲ ಡೆಸಿಬಲ್ ಹೀಗೆ ನೋಡುವಂತ ಇನ್ಸ್ಟ್ರೂಮೆಂಟ್ ಅಲ್ಲಿ ಇಟ್ಕೊಂಡು ನೋಡುವಂಥದ್ದಲ್ಲ. ನಾನಿವತ್ತು ಕೇಳ್ತೇನೆ, ನಮ್ಮ ಸ್ವತಂತ್ರೋತ್ಸವದ ಕಾರ್ಯಕ್ರಮ ನಡೀತದೆ, ಗಣರಾಜ್ಯೋತ್ಸವದ ಕಾರ್ಯಕ್ರಮ ನಡೀತದೆ, ಆ ಇಡೀ ಕ್ರೀಡಾಂಗಣ ಕೇಳಬೇಕು, ಎಷ್ಟು ಡೆಸಿಬಲ್ ಹಾಕ್ತೀರಿ ನೀವು? ಅವಾಗಲೂ ಕೂಡ ಅಲ್ಲಿ ಕೂಡ ಈ ಕಾನೂನು ಬರುತ್ತೆ. ಹಾಗಾಗಿ ಡೆಸಿಬಲ್ ಅಂತ ಹೇಳಿದ್ರೆ ಇರುವಂತ ಕಟ್ಟಡದ ಒಟ್ಟು ವಿಸ್ತೀರ್ಣ, ಇರುವಂತ ಸಂಖ್ಯೆ ಮತ್ತು ಬಂದಂತ ಸೌಂಡ್, ಇದನ್ನ ಮೆಜರ್ಮೆಂಟ್ ಆಗಿ ತೆಗೆದುಕೊಳ್ಬೇಕಾದಂತಿದೆ. ಕೇವಲ ಪುಸ್ತಕದಲ್ಲಿ ಓದಿ ಬಂದಂತ ವ್ಯಕ್ತಿಗಳಿಗೆ ಈ ಎಲ್ಲ ಹೇಳುವಂಥದ್ದು, ಈ ಸಂಪ್ರದಾಯದ ಈ ವಿಚಾರಗಳು ಅಥವಾ ಈ ವಿಚಾರಗಳು ಸೌಂಡಿನವರಿಗೆ ಗೊತ್ತಿರುವಂಥದ್ದು ಅವರಿಗೆ ಗೊತ್ತಿಲ್ಲ. ಪುಸ್ತಕದಲ್ಲಿ ಇದಕ್ಕೆ ಯಾವುದೇ ಮಾಹಿತಿಗಳಿಲ್ಲ. ಅದಕ್ಕಾಗಿ ಈ ರೀತಿಯ ಸಮಸ್ಯೆಗಳು ಬಂದಿದೆ. ನನಗೆ ಯಾರೇ ನಾವು ಶಾಸಕರು, ನಾನಿರ್ಬೋದು, ಡಾಕ್ಟರ್ ಭರತ್ ಶೆಟ್ಟಿ ಇರ್ಬೋದು, ರಾಜೇಶ್ ನಾಯ್ಕ್, ಉಮಾನಾಥರು, ಭಾಗೀರಥಿ ಅವರು, ನಾವೆಲ್ಲರೂ, ಹರೀಶ್ ಪೂಂಜರ್ ಎಲ್ಲರೂ ವಿಧಾನಸೌಧದಲ್ಲಿ ಈ ಎಲ್ಲ ಧ್ವನಿವರ್ಧಕ ಸಂಘದವರ ಮನವಿ ಬರುವ ಮುಂಚೆ ವಿಧಾನಸೌಧದಲ್ಲಿ ಇದ್ರ ಮಾತಾಡಿದ್ದೇವೆ. ಮಾತಾಡಿದಂದ್ರೆ ನಾವು ಐದಾರು ಶಾಸಕರು ಗೃಹ ಸಚಿವರ ಹತ್ರ ಹೋಗಿ ಮಾತಾಡಿದ್ರು. ಗೃಹ ಸಚಿವರು ಹೇಳಿದ್ರು, ನಾನು ನಾಳೆಲ್ಲ ನಾಡಿದ್ದು ನಾನು ಬರ್ತಾ ಇದ್ದೇನೆ ಬೆಂಗಳೂರಿಗೆ, ಮಂಗಳೂರಿಗೆ ಬರ್ತಾ ಇದ್ದೇನೆ, ನಾನು ಕಮಿಷನರ್ ಮತ್ತೆ ಎಲ್ಲ ಪೊಲೀಸ್ ಇಲಾಖೆ ಸಭೆ ಮಾಡ್ತೇನೆ, ಇದನ್ನೆಲ್ಲ ಸರಿಪಡಿಸ್ತೇನೆ ಅಂತ ಹೇಳಿದ್ರು. ಮತ್ತೆ ನನಗಿರ್ಬೋದು ಬೇರೆ ಶಾಸಕರುಗಳಿಗೆ ಪ್ರಯತ್ನ ಪಟ್ಟು ನಾವು udupi ಯಲ್ಲಿ ಅವರಿಗೆ ಮಾತಾಡಿಸಿಕೊಳ್ಳುವಂತ ಅವಕಾಶ ಮಾಡಿಕೊಟ್ಟೆವು. ಕೊನೆಯದಾಗಿ ಮಾತಾಡಿದ ನಂತರ ನನಗೆ ಗೃಹ ಸಚಿವರು ಮರುದಿವಸ ಸಿಕ್ಕಿದ್ರು. ಎಲ್ಲ ವಿಚಾರಗಳನ್ನ ಅವರಿಗೆ ಹೇಳಿದ್ದೇವೆ, ಅಂತರ ತೊಂದರೆಗಳು ಬರುವುದಿಲ್ಲ ಅಂತ ಹೇಳುವಂತ ಮಾತನ್ನ ಹೇಳಿದ್ರು. ಹಾಗಾಗಿ ವಿಧಾನಸೌಧದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದೇವೆ. ಆದ್ರೆ ಎಲ್ಲೋ ಒಂದು ಕಡೆ ಈ ಕಾನೂನನ್ನು ಹಿಡ್ಕೊಂಡು ನಮ್ಮ ನಾಟಕ, ನಮ್ಮ ಯಕ್ಷಗಾನ, ನಮ್ಮ ಕೋಲ, ನಮ್ಮ ಧಾರ್ಮಿಕ ನಂಬಿಕೆಗಳ ಚಿಂತನೆಗಳಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿದ್ರೆ ಇದನ್ನ ಸಹಿಸಿಕೊಳ್ಳಿಕ್ಕಂತೂ ಸಾಧ್ಯನೇ ಇಲ್ಲ. ನಾನು ಈಗ ಪ್ರಕಾಶಣ್ಣ ಹೇಳಿದ ಹಾಗೆ ನಾವೆಲ್ಲರೂ ನೇತೃತ್ವವನ್ನು ಹಿಡ್ಕೊಂಡು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಕಮಿಷನ್ ಅಲ್ಲಿ ಕೂತ್ಕೊಂಡು ಇದರ ಅರ್ಥವನ್ನ ಹೇಳಿಕೊಂಡು ಅವರಿಗೆ ತಿಳಿಸುವಂತ ಪರಿಸ್ಥಿತಿಯನ್ನ ಮಾಡ್ತೇವೆ. ಅದರಲ್ಲಿ ಅವರು ಒಪ್ಪಿಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಪ್ಪಿಕೊಳ್ಳುವಂತ ರೀತಿಯ ಒತ್ತಡಗಳನ್ನು ಹಾಕ್ತೇವೆ. ಅದರಲ್ಲೂ ಒಪ್ಪಲಿಲ್ಲ ಅಂತೇಳಿ ಆದ್ರೆ ಇನ್ನು ಮುಂದಿನ ದಿನದ ಹೋರಾಟಗಳು ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಉಗ್ರ ಸ್ವರೂಪದಲ್ಲಿ ಆಗಬೇಕು. ಅದಕ್ಕೆ ಯಾವುದೇ ಇದಿಲ್ಲ. ಯಾಕಂತ ಹೇಳಿದ್ರೆ ನಾವು ಇಲ್ಲಿರುವಂತಹ ಐದಾರು ಶಾಸಕರು ನಾವು ನಮ್ಮ ಸ್ಥಾನವನ್ನ ಬೇಕಾದ್ರೆ ಬಿಡ್ತೇವೆ, ಈ ನಂಬಿಕೆಯನ್ನ ಬಿಡಲ್ಲ ಅಂತ ಹೇಳುವಂಥದ್ದು ನಮ್ಮ ಉಸಿರು, ಇದನ್ನು ಬಿಡಲ್ಲ ನಾವು. ಹಾಗಾಗಿ ಈಗ ನೇತೃತ್ವ ನಾವು ಸಂಸದರು ಮತ್ತು ನಾವು 6, 6, 5, 7, 8 ಶಾಸಕರು ಸೇರ್ಕೊಂಡು DC ಅವರಿಗೆ, ಪೊಲೀಸ್ ಕಮಿಷನರ್ನ, ಪೊಲೀಸ್ SP ಅನ್ನ ಕರ್ಕೊಂಡು ಕೂತ್ಕೊಂಡು ಇದರ ಎಲ್ಲಾ ವಿಚಾರಗಳನ್ನ ಕಲಾವಿದರನ್ನು ಹಿಡ್ಕೊಂಡು ಹೋಗಿ ಮಾತಾಡ್ತೇವೆ. ಅವರಿಗೆ ಎಷ್ಟರ ಮಟ್ಟಿಗೆ ಅರಿವು ತರಿಸ್ಲಿಕ್ಕೆ ಆಗತ್ತೆ ನೋಡ್ತೇವೆ. ಆದ್ರೆ ಅರ್ಥ ಆಗತ್ತೆ. ಇಲ್ಲದ್ರೆ ನಮ್ಗೆ ಸಂಘದಲ್ಲಿ ಒಂದು ಹಿರಿಯರು ಕಲಿಸಿದ್ದಾರೆ, ನೀ ಬಂದರೆ ನಿನ್ನೊಂದಿಗೆ, ಬರದಿದ್ದರೆ ನಿನ್ನನ್ನು ವಿರೋಧಿಸಿ, ನಿನ್ನನ್ನ ಬಿಟ್ಟು ವಿರೋಧ ಮಾಡಿದ್ರೆ ನಿನ್ನನ್ನ ಮೆಟ್ಟಿ ನಾವು ಮುಂದೆ ಹೋಗಬೇಕು. ಅದನ್ನ ಹೋಗುವಂತ ಸಾಮರ್ಥ್ಯ ನಮ್ಮೆಲ್ಲ ಶಾಸಕರುಗಳಿಗಿದೆ, 100ಕ್ಕೆ 100. ಅದನ್ನ ನಾವು ಬಿಡುವಂತ ಪ್ರಶ್ನೆ ಇಲ್ಲ. ಹಾಗಾಗಿ ಇದನ್ನ ಇಷ್ಟು ಮಾತನ್ನ ಹೇಳ್ತಾ ಇವತ್ತು ನಮ್ಮ ಸತೀಶ್ ಶೆಟ್ಟಿ ಅವರು ಹೇಳಿದ ಪಟ್ಲ ಅವರು ಒಂದು ರೀತಿಯ ತುರ್ತು ಪರಿಸ್ಥಿತಿ. ಭರತ್ ಶೆಟ್ಟರು ಕೂಡ ಮಾತಾಡುವಾಗ ಹೇಳಿದ್ರು, ಕಾರ್ಯಕ್ರಮ ಮಾಡುವಾಗ ವಿಧಾನಸೌಧದಲ್ಲಿ ಹೇಳುದು ನಮಗೆ ಹೆದರಿಕೆ ಏನಾಗುತ್ತೋ, ಯಾರು ಕರೆ ಬರುತ್ತೋ, ಈ ರೀತಿಯ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮ ಮಾಡಬೇಕಾದಂತ ಅನಿವಾರ್ಯತೆ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ಒಂದು ಪ್ರಯೋಗಶಾಲೆಯಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಬಹಳಷ್ಟು ದುಃಖ ಆಗತ್ತೆ. ಹಾಗಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಇಷ್ಟೊಂದು ಸಂಘಟನೆ, ಇಷ್ಟೊಂದು ಕಲಾವಿದರು, ಇಷ್ಟೊಂದು ಜನರನ್ನು ಒಟ್ಟು ಮಾಡಿದಿರಿ ಅಂತ ಹೇಳಿದ್ರೆ ಇದು ಇವತ್ತು ನಾವು ಇದು ಫೌಂಡೇಶನ್. ಇನ್ನು ಮುಂದೆ ಇನ್ನು ಸಾವಿರಾರು ಈ ರೀತಿಯ ಹೋರಾಟಗಳು ಬರಬಹುದು, ಇದೇ ರೀತಿಯ ಕಲಾವಿದರ ತಂಡ ಇರಬಹುದು, ಎಲ್ಲರೂ ಇದರಲ್ಲಿ ಯಾವುದೇ ರಾಜಕೀಯ ಅಲ್ಲ, ಯಾರೆಲ್ಲ ಬರ್ತಾರೆ ಸೇರ್ಕೊಳ್ಬಹುದು, ಯಾರನ್ನ ಬೇಕಾದ್ರೂ ನಾವು ಕರಿತೇವೆ. ಒಟ್ಟಾರೆ ನಮ್ಮ ಸಂಪ್ರದಾಯವನ್ನ ಮುರಿಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ತೋರ್ಕೊಡ್ಬೇಕು. ಅದರಲ್ಲಿ ಪುನರಪಿ ಮುಖ್ಯಮಂತ್ರಿಗಳ ಇರ್ಬೋದು, ಗೃಹ ಸಚಿವರನ್ನ ಇರ್ಬೋದು, ಯಾರ್ಯಾರನ್ನ ಇದಕ್ಕಾಗಿ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿ ಕಲಾವಿದರನ್ನ ಇಟ್ಕೊಂಡು ಹೋಗುವಂಥದ್ದು, ಇದೆಲ್ಲವನ್ನ ನಾವು ಮಾಡ್ತೇವೆ. ಇದನ್ನ ಯಾವುದೇ ತಪ್ಪದೆ ನಾವು ಮಾಡ್ತೇವೆ. ಒಟ್ಟಾರೆ ನಮ್ಮ ಉದ್ದೇಶ ನಮ್ಮ ಸಂಪ್ರದಾಯ ಉಳಿಬೇಕು, ನಮ್ಮ ಕಲಾವಿದರ ಕಲಾ ಏನುಂಟು ಆ ಕಲೆ ಉಳಿಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ನಾವು ಶಾಸಕರಾಗಿ ಸಂಪೂರ್ಣ ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಈ ಸಭೆಯ ಜನಾಗ್ರಹ ಸಭೆಗೆ ನನ್ನ ಸಂಪೂರ್ಣವಾದಂತ ಸಹಮತವನ್ನ, ಸಂಪೂರ್ಣವಾದಂತ ನನ್ನ ಐಕ್ಯಮತ್ಯವನ್ನ ನಾನು ಘೋಷಣೆ ಮಾಡ್ತಾ, ತಕ್ಷಣ ನಾಳೆ ನಾಡ್ದು ಒಳಗಡೆ, ನಾನು ನಾಳೆ ನಾಡ್ದು 2 ದಿವಸದೊಳಗಡೆ, ಯಾಕಂದ್ರೆ ಇವತ್ತು ಮೋಸ್ಟ್ಲಿ ಸಂಸದರು ಬರ್ತಾರೆ ಡೆಲ್ಲಿಯಿಂದ, ನಾಳೆ ಒಳಗಡೆ ನಾವು ನಾಳೆ ನಾಡ್ದು ಒಳಗಡೆ ಇದನ್ನ DC ಅವರ ಹತ್ರ ಸಭೆಯನ್ನ, ಅದರಲ್ಲಿ ಪೊಲೀಸ್ ಇಲಾಖೆ ಮತ್ತು ಎಲ್ಲರನ್ನ ಸೇರ್ಕೊಂಡು ಒಂದು ಸಭೆಯನ್ನ ಕಲಾವಿದರೊಂದಿಗೆ ಎಲ್ಲ ಜನಪ್ರತಿನಿಧಿಗಳು ಮಾಡ್ತೇವೆ ಅಂತ ಹೇಳುವಂತ ಮಾತನ್ನ, ಪ್ರಥಮ ಹಂತದ ಮಾತುಕತೆಯನ್ನು ಮಾಡ್ತೇವೆ ಅಂತ ಹೇಳುವಂತ ಮಾತನ್ನ ಹೇಳ್ತಾ ನಾನು ಎಲ್ರಿಗೂ ಕೈ ಜೋಡಿಸಿ ಶಿರಬಾಗಿ ವಂದನೆಗಳನ್ನು.